RCB ತಂಡಕ್ಕೆ ಬೇಬಿ ABD entry. IPL 2026ಗೆ RCB ತಂಡಕ್ಕೆ ಹೊಸ ಆಟಗಾರ ಬೇಬಿ ABD ಅವರು ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಡೆವಾಲ್ಡ್ ಬ್ರೇವಿಸ್ ಲಾಸ್ಟ್ ಸಲ CSK ತಂಡಕ್ಕೆ ಆಡಿದ್ರು. CSK ತಂಡದಲ್ಲಿ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಟ್ಟರು. ಈಗ ನಮ್ಮ RCB ತಂಡಕ್ಕೆ ಡೆವಾಲ್ಡ್ ಬ್ರೇವಿಸ್ ಅವರು ಸೂಟ್ ಆಗ್ತಾರೆ ಅಂತ RCB ತಂಡ ಟ್ರೇಡ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಬೇಬಿ ABD RCB ತಂಡಕ್ಕೆ ಬಂದರೆ RCB ತಂಡ ಬಲಿಷ್ಠ ಆಗುತ್ತೆ. ಜೊತೆಗೆ ನಮ್ಮ ತಂಡಕ್ಕೆ ಇರುವ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ನಿಮಗೆ ಗೊತ್ತು, ಡೆವಾಲ್ಡ್ ಬ್ರೇವಿಸ್ ಅವರು ಯಾವುದೇ ಸ್ಥಾನದಲ್ಲಿ ಕೊಟ್ಟರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ. ಲಿವಿಂಗ್ಸ್ಟನ್ ಜಾಗದಲ್ಲಿ ಬೇಬಿ ABD ಡಿವಾಲ್ಡ್ ಬ್ರೇವಿಸ್ ಅವರು ಬಂದರೆ RCB ತಂಡ ಮತ್ತಷ್ಟು ಬಲಿಷ್ಠ ಆಗುತ್ತೆ. ಡಿವಾಲ್ಡ್ ಬ್ರೇವಿಸ್ ಬೌಲಿಂಗು ಕೂಡ ಮಾಡ್ತಾರೆ. ಬ್ಯಾಟಿಂಗ್ ಅಂತೂ ಬ್ರಿಲಿಯಂಟ್ ಆಗಿದೆ ಗುರು. ಪ್ರೂವ್ ಮಾಡಿದ್ದಾರೆ IPL ಅಲ್ಲಿ ಅವರು ವರ್ತು ಅಂತ. ನಿಮಗೆ ಗೊತ್ತಿದೆ ಗುರು, RCB ತಂಡ ಹೊಸ ಹೊಸ ಪ್ಲೇಯರ್ಸ್ನ ಕರ್ಕೊಂಬರೋದಲ್ಲಿ ಎತ್ತಿದ ಕೈ. ಈ ಸಲ IPL 2026 mega ಆಕ್ಷನಲ್ಲಿ RCB ತಂಡಕ್ಕೆ ಬೇಬಿ ಎಂಟ್ರಿ ಅವರು ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಬೆತಲ್ ಅಥವಾ ಲಿವಿಂಗ್ಸ್ಟನ್ ಜಾಗದಲ್ಲಿ ಟ್ರೇಡ್ ಮಾಡೋದಕ್ಕೆ ನೋಡ್ತವ್ರೆ RCB ತಂಡ. ಟ್ರೇಡ್ ಓಕೆ ಆಯಿತು ಅಂದರೆ ಆಕ್ಷನಲ್ಲಿ ಹೋಗೋದು ತಪ್ಪುತ್ತೆ. ಟ್ರೇಡ್ ಓಕೆ ಆಗಿಲ್ಲ ಅಂದರೆ ಬೇಬಿ ABD ಅವರನ್ನು ನಮ್ಮ RCB ತಂಡ ಆಕ್ಷನಲ್ಲಿ ತಗೊಳೋದಂತೂ ಗ್ಯಾರಂಟಿ. ಇದು ಇವತ್ತಿನ ಬೆಂಕಿ ನ್ಯೂಸು. ನೀವು RCB ಅಭಿಮಾನಿಗಳಾಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.